ನಮಸ್ಕಾರ, Sukhibhava ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದೀಪ್ತಿ ಪ್ರಕಾಶ್. ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ ಆಯುರ್ವೇದದ ಮಹತ್ವದ ಬಗ್ಗೆ ತಿಳಿಸ್ಕೊಟ್ವಿ. ಇವತ್ತಿನ ಸಂಚಿಕೆಯಲ್ಲಿ ಮಧುಮೇಹದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇವೆ. ಇದನ್ನ ತಿಳಿಸ್ಕೊಡೋದಕ್ಕೆ ನಮ್ ಜೊತೆ ಇದ್ದಾರೆ ಇಂಡಿಯಾ ಆಯುರ್ವೇದ ಫೌಂಡೇಶನ್ ಪ್ರೆಸಿಡೆಂಟ್ ಆದಂತಹ ನಮ್ಮ ಡಾಕ್ಟರ್ ಖ್ಯಾತರಾದ CA Kishore ಇದ್ದಾರೆ. ನಮಸ್ಕಾರ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಎಸ್ ಡಾಕ್ಟರ್, ಇನ್ನು China world capital of sugar ಅಂತ ಹೇಳ್ತಾ ಇದ್ರು. ಬಟ್ ಆದ್ರೆ ಇಂಡಿಯಾ ಈಗ ಅದನ್ನ ಮೀರಿಸಿದೆ. ಯಾರನ್ನು ಹೋಗಿ ಕೇಳಿದ್ರು ಕೂಡ ನನಗೆ ಶುಗರ್ ಇದೆ, BP ಇದೆ ಅಂತ ಹೇಳ್ತಾರೆ. ಯಾಕಾಗಿ ಡಾಕ್ಟರ್ ಈ ಶುಗರ್ ಹೆಚ್ಚಾಗ್ತಾ ಇದೆ?
ಒಂದು ಇತ್ತೀಚಿನ ಬದಲಾದ ಜೀವನ ಶೈಲಿ. ಮನುಷ್ಯ ತುಂಬ ಕಷ್ಟಪಡ್ತಾ ಇದ್ದ. ಹೊಲ ಗದ್ದೆ ಆಗಿರ್ಬೋದು, ಕೃಷಿ ಆಗಿರ್ಬೋದು, ಬೇರೆ ಬೇರೆ ಆಯಾಮಗಳಲ್ಲಿ ತನ್ನದಂಥ ಫಿಸಿಕಲ್ ಆ್ಯಕ್ಟಿವಿಟೀಸ್ ತುಂಬ ಚೆನ್ನಾಗಿತ್ತು. ಅನಂತಪುರದವನು ಅಕ್ಕಿ ತಿಂತಿದ್ದ, ಜೋಧ್ಪುರದವನು ಜೋಳ ತಿಂತಿದ್ದ. ಅಲ್ಲಿವರೆಗೂ ಆರೋಗ್ಯ ಚೆನ್ನಾಗೇ ಇತ್ತು. ಆರೋಗ್ಯ ಯಾವಾಗ ಕೆಡ್ತು? ಮೆಕ್ಸಿಕನ್ ಫುಡ್ಡು ಮಲ್ಲೇಶ್ವರಕ್ಕೆ ಬಂದಾಗ ಆರೋಗ್ಯ ಕೆಡ್ತು ಅಂತ ನಾನು ಸರ್ವೇ ಸಾಮಾನ್ಯವಾಗಿ ಹೇಳ್ತಾ ಇರ್ತೀನಿ. ಯಾಕಂದರೆ ಈಟಿಂಗ್ಗೆ ಒಂದು ಲಿಮಿಟೇಷನ್ ಇರಬೇಕು, ಊಟ ಹಿಡಿತದಲ್ಲಿರಬೇಕು ಅಂತ ಹೇಳ್ತೀವಿ ಒಂದು. ಎರಡನೇದು, this one of the reasons ಅಂದರೆ ಬದಲಾದಂಥ ಆಹಾರ ಶೈಲಿಗಳು ತುಂಬ ಪ್ರೋಸೆಸ್ಡು, ತುಂಬ ಸಂಸ್ಕರೀಕೃತವಾದಂಥ, ತುಂಬ ಈ ವೈಟ್ ಪಾಯ್ಸನ್ಸ್ ಅಂತ ಕರಿತೀವಿ, ಸಕ್ಕರೆ ಆಗಿರ್ಬೋದು, ಮೈದಾ ಆಗಿರ್ಬೋದು, ಈ ಥರದ್ದೆಲ್ಲ ತುಂಬ ಕೃತಕವಾದಂಥ ಇವತ್ತು ಆಹಾರಗಳನ್ನು ನಾವು ಫ್ರೆಂಚ್ ಫ್ರೈಸ್ ತಿಂತೀವಿ. ಹಿಂದಿನ ಕಾಲದಲ್ಲಿ ಯಾವುದೋ ಸಾಮಾನ್ಯವಾದಂಥ ನಾಟಿ ಪದ್ಧತಿಯ ಮನೆಯ ಶೈಲಿಯ ಮಾಂಸ ತಿಂತಕ್ಕಂಥವ್ನು ಇವತ್ತು ಚಿಕನ್ 65, ಗೋಬಿ ಮಂಚೂರಿ ತಿಂತಕ್ಕಂಥ ಒಂದು ಪದ್ಧತಿಗೆ ಬಂದು ನಿಂತ್ಕೊಂಡಿರೋದ್ರಿಂದ definitely energy input energy output ಇರತಕ್ಕಂಥ ಬ್ಯಾಲೆನ್ಸು ತುಂಬ ಆ ಡಿಸ್ಪ್ಯಾರಿಟಿ ಬಂದಿದೆ. ಇನ್ಕಮ್ ಟ್ಯಾಕ್ಸ್ ಲಾ ಇದ್ದಂಗೆ ನಾನೊಂದು ಕೋಟಿ ರೂಪಾಯಿ ದುಡಿತೀನಿ, 90 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀನಿ ಅಂದರೆ 10 ಲಕ್ಷ ಇಟ್ಕೋ ಪರವಾಗಿಲ್ಲ, don't pay tax ಅಂತಾರೆ. 1 ಕೋಟಿ ರೂಪಾಯಿ ದುಡಿದಿದ್ದೀನಿ, ನಾನೇನು ಖರ್ಚು ಮಾಡಲ್ಲ, ಸುಮ್ಮನೆ ಇಟ್ಕೊಂಡಿರ್ತಿಂತೆ, ಕಟ್ಟು ಪೂರ್ತಿ ಟ್ಯಾಕ್ಸು, ದೇಶದ ಬೆಳವಣಿಗೆ ಕಟ್ಟು ಅಂತ. ಯಾವಾಗ ಎನರ್ಜಿ ಇನ್ಪುಟ್ಟು ಎನರ್ಜಿ ಔಟ್ಪುಟ್ಟು ಸರಿಯಾದಂಥ ಒಂದು ಈಕ್ವಿಲಿಬ್ರಿಯಮಲ್ಲಿ ಇರಲ್ವೋ ಆವಾಗ ಬರ್ತಕ್ಕಂಥ ಅನೇಕ ಕಾಯಿಲೆಗಳಲ್ಲಿ ಡಯಾಬಿಟೀಸ್ ಒಂದು. ಎರಡನೇದು, ಮನುಷ್ಯ ತುಂಬ ಕಷ್ಟಪಡ್ತಾ ಇದ್ದ ಅಂತ ಹೇಳ್ತಾ ಇದ್ದೆ. ಇವತ್ತು ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಫಿಸಿಕಲ್ ಆ್ಯಕ್ಟಿವಿಟಿ ಯಾವ ಆಯಾಮದಲ್ಲೂ ಇಲ್ಲ.
ಹೌದು.
ಮೊದಲು ನಾವೆಲ್ಲ ಬಹುಶಃ ಎಲ್ಲರೂ ಒಪ್ತಾರೆ ಅಂತ ನಾನು ಭಾವಿಸ್ತೇನೆ, ಸ್ಕೂಲ್ಗೆ ಹೋಗ್ಬೇಕು ಅಂದ್ರೆ 4 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು, 4 ಕಿಲೋಮೀಟರ್ ನಡ್ಕೊಂಡ್ಬರ್ಬೇಕು. ಒಂದು ಏನಾದರೂ ಒಂದು ಕೊತ್ತಂಬರಿ ಸೊಪ್ಪು ತರಬೇಕು ಮನೆಗೆ ಅಂದರೆ ಹೋಗೋ ಮಾರ್ಕೆಟ್ಗೆ ಸೈಕಲಲ್ಲೋ ನಡ್ಕೊಂಡು ಬಾ. ಸಮ್ಮರ್ ಬಂತು ಅಂದರೆ ಬಹುಶಃ ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಹುಡುಗ ಹುಡುಗಿ ಬೀದಿಯಲ್ಲೇ ಆಟ ಆಡ್ತಾಯಿದ್ರು. ಚೆನ್ನಾಗಿ ಶಾರೀರಿಕ ವ್ಯಾಯಾಮ ಆಗ್ತಿತ್ತು. ಆಟಕ್ಕೆ ಹೇಗಿತ್ತು? ಲಗೋರಿ ಆಡು, ಚೂರು ಚೆಂಡು ಆಡು, ಕುಸ್ತಿ ಆಡು, ಕಬಡ್ಡಿ ಆಡು, ಮಲ್ಕಂಬ ಆಡು, ಕ್ರಿಕೆಟ್ ಆಡು, ಈಗ ಏನೋ ಒಂದು ಫಿಸಿಕಲ್ ಆ್ಯಕ್ಟಿವಿಟೀಸ್ ಇತ್ತು. ಇವತ್ತೆಲ್ಲ ಆಟಿಕೆಗಳು ಬರೀ ಬೆರಳು ತುದಿ ಒಂದು ಮೊಬೈಲಲ್ಲಿ ಕೂತ್ಕೊಂಡು ಮನೆಯಲ್ಲೇ ಇರ್ತಕ್ಕಂಥದ್ದು ಒಂದು ಪದ್ಧತಿ ಆಗ್ಬಿಟ್ಟಿದೆ. ಸಾಮಾಜಿಕ ಸಮೂಹ ವ್ಯವಸ್ಥೆಯ ಒಂದು ದೃಷ್ಟಿಕೋನದಲ್ಲಿ ನೋಡಿದಾಗ ಮನುಷ್ಯ ನಾಲ್ಕಾರು ಜನ ಜೊತೆ ಬೆರೀತಾ ಇದ್ದ. ನಿಮಗೆ ಕಷ್ಟ ಇದೆಯಾ, ನಮ್ಮ ಲಕ್ಕಿ ಕೊಡ್ತೀನಿ, ಮುಂದಿನ ತಿಂಗಳು ನೀವು ಕೊಡಿ. ಇವೆಲ್ಲ ಇವತ್ತು ಟಿವಿಲಿ ನೋಡೋ ಹಂತಕ್ಕೆ ಬಂದ್ಬಿಟ್ಟಿದೆ. ಒಂಚೂರು ಬೆಲ್ಲ ಕಮ್ಮಿ ಆಗಿದೆ, ಹೋಳಿಗೆ ಮಾಡಬೇಕು, ನಾಲ್ಕಚ್ಚು ಬೆಲ್ಲ ಕೊಟ್ಟಿರಿ, ಮುಂದಿನ ವಾರ ವಾಪಸ್ ಕೊಡ್ತೀನಿ ಸಂಪಾದನೆ ಮಾಡಿದ್ಮೇಲೆ ಅಂತ. ಸೊ ವಿಚಾರ ವಿನಿಮಯ ಇದ್ದಾಗ ಇನ್ನೊಬ್ಬರ ಕಷ್ಟ ಸುಖ ನಮಗೆ ಗೊತ್ತಾಗ್ತಾ ಇತ್ತು. ಇವತ್ತು ನೋ your neighbour ಇಲ್ಲ, ನೋ ನೇಬರ್ ಕಾನ್ಸೆಪ್ಟಲ್ಲಿ ನಾವಿದ್ದೀವಿ. ನಮ್ಮ ಅಕ್ಕಪಕ್ಕ ಯಾರು ಬೇಡ, ನಮ್ದಾಯ್ತು ನಮ್ಮ ಜಗತ್ತಾಯ್ತು ಅಂತಕ್ಕಂಥ ಸ್ವಾರ್ಥ ಬದುಕಿನಲ್ಲಿ ನಾವಿರೋವಾಗ ಡೆಫಿನೆಟ್ಲಿ ಜಾಸ್ತಿ ಆಗ್ತಾ ಬರ್ತಾ ಇದೆ. ಸೋಮಾರಿತನ ತುಂಬ ಜಾಸ್ತಿ ಆಗ್ತಾ ಇದೆ. ಬೌದ್ಧಿಕವಾಗಿ ತುಂಬ ದಣಿತಾ ಇದೀವಿ, ಶಾರೀರಿಕವಾಗಿ ತುಂಬ ದಣಿಬೇಕು. ಲಾಟ್ ಆಫ್ ಫಿಸಿಕಲ್ ಆಕ್ಟಿವಿಟೀಸ್ ಇರಬೇಕು. Mentally you should be completely destress. Stress ಯಾವ ಹಂತಕ್ಕೆ ಹೋಗಿದೆ? LKG ಮಗುಗೆ ಇವತ್ತು ಸ್ಟ್ರೆಸ್ಸು, ನಮ್ಮ ಮನೆ ನಾಯಿ ಮರಿಗೆ ಸ್ಟ್ರೆಸ್ಸು, ಟೈಮ್ ಊಟ ಹಾಕಲ್ಲ, ಕಟ್ಟಾಕ್ಬಿಡ್ತಾರೆ ಅಂತ. ತುಂಬ ಉನ್ನತ ಹುದ್ದೆಯಲ್ಲಿದ್ದವ್ರಿಗಂತೂ ಹೇಳೋದೇ ಬೇಡ, ಅನ್ಎಕ್ಸ್ಪ್ಲೈನಬಲ್ ಸ್ಟ್ರೆಸ್ಸನ್ನ ಅವರು ಬಳಲ್ತಾ ಇದ್ದಾರೆ. ಸ್ಟ್ರೆಸ್ಸು ಯಾವಾಗ ಒಂದು ಹಂತ ನಿಗದಿತ ಹಂತಕ್ಕಿಂತ ಜಾಸ್ತಿ ಆಗಿಬಿಡುತ್ತೋ outburst turns into diabetes. So sugar ಅನೇಕರು ಹೇಳ್ತಕ್ಕಂಥದ್ದು ಜೆನೆಟಿಕಲಿ ಬಂದ್ಬಿಡುತ್ತೆ, ತಾತಂಗಿತ್ತು, ಅಪ್ಪನ ಬಂದಿದೆ, ಮಗನಿಗೆ ಬಂದ್ಬಿಡುತ್ತೆ. ಇದನ್ನು ಒಪ್ಪುವಂಥ ಥಿಯರಿ ಆದರೂ ಕೂಡ ತಾತನಿಗೆ 90 ವರ್ಷಕ್ಕೆ ಬಂದಿದ್ದು ತಂದೆಗೆ 70ಕ್ಕೆ ಬಂದರೆ ನೀವು ಭಗವಂತನಲ್ಲಿ ಕೇಳ್ಕೊಳ್ಳಿ, ಬಿಟ್ವೀನ್ 17 and 19 ನಂಗೆ ಕೊಡಪ್ಪ ಡಯಾಬಿಟೀಸು ಅಂತ. 20ನೇ ವಯಸ್ಸಲ್ಲಿ ಕೇಳ್ಕೊಳ್ಳೋದಲ್ಲ, 20ನೇ ವಯಸ್ಸಿಗೆ ಬರೋದಲ್ಲ. ಬರ್ತಾ ಇದೆ ಅಂದಾಗ ಎಚ್ಚೆತ್ಕೊಂಡು ಬರದೇ ಇರತಕ್ಕಂಥ ಹಂತದಲ್ಲಿ ನಾವು ಹೇಗೆ ದಾಪಕಾಲ ಇಡಬೇಕು, ಅದಕ್ಕೆ ನಮ್ಮ ಪ್ರಯತ್ನಗಳು ಬಂದ ಮೇಲಲ್ಲ. ಅನೇಕ ಸಂದರ್ಭದಲ್ಲಿ ಬಂದ ಮೇಲೆ ರೆವಲ್ಯೂಷನರಿ ಚೇಂಜು, ಮೆಟಾಮಾರ್ಫಿಕ್ ಚೇಂಜ್ ಬೇಕು. ಶುಗರ್ ಬಂದ್ಬಿಟ್ಟಿದೆ ಇವತ್ತು ಹೆಂಗಾಗಿದೆ ದೀಪ್ತಿ, ಒಂದು ಹೇಳ್ತೀನಿ. ಮುಂಚಿನ ಕಾಲದಲ್ಲಿ ಯಾರಾದರೂ ಮನೆ ಮುಂದೆ ಹೋಗ್ತಾರೆ ಮಾತಾಡಿಸ್ತಾನೆ ಇರಲ್ಲ. ಇವತ್ತು ಯಾರಾದರೂ ಒಂದು 25-30 ವರ್ಷದ ಒಂದು ಬೀದಿ ಸಡನ್ನಾಗಿ ಒಂದು ವಾಕಿಂಗ್ ಟ್ರ್ಯಾಕ್ ಶೂ, ಒಂದು ಶಾರ್ಟ್ಸ್ ಹಾಕೊಂಡು ಬೀದಿಗೆ ಬಂದ ಅಂದರೆ ಶುಗರ್ ಬಂತ ಸರ್ ನಿಮಗೆ ಅಂತ.
ಶುಗರ್ ಇದೆಯಾ? ಹೌದು.
ಸೊ ಇಂಥ ಒಂದು ಉಕ್ತಿ ಜ್ಞಾಪಕ ಬರುತ್ತೆ ಅಂದರೆ, ಬಡವ ದನ ಕಾಯ್ತಾನೆ, ಶ್ರೀಮಂತ ನಾಯಿ ಕಾಯ್ತಾನೆ ಅಂತ. ಇವತ್ತು ನಾಯಿನ ಇಟ್ಕೊಂಡು ಶುಗರ್ ಕಮ್ಮಿ ಮಾಡೋಕ್ಕೋಸ್ಕರ ನಾಯಿ ಸಾಕುವಂತಹ ಪರಿಸ್ಥಿತಿಗೆ ಬಂದು ನಿಂತ್ಕೊಂಡ್ಬಿಟ್ಟಿದೆ. ಸೊ ನೇಚರ್ ಜೊತೆ ನಾವು ಚೆನ್ನಾಗಿ ಮಿಕ್ಸ್ ಆಗಿದ್ದೇ ಆದಲ್ಲಿ, ಒತ್ತಡಗಳನ್ನು ಕಡಿಮೆ ಇಟ್ಕೊಂಡಿದ್ದೇ ಆದಲ್ಲಿ, ಬಾಲ್ಯಾವಸ್ಥೆಯಲ್ಲಿ ಪುಟ್ಟ ಮಕ್ಕಳು ನಾವೆಲ್ಲ ನೋಡಿದ್ವಿ, ಎಷ್ಟೋ ಜನ ತಿನ್ನಕ್ಕಿರ್ತಾರಲಿಲ್ಲ, ಬಡತನಗಳಿತ್ತು, ಆರೋಗ್ಯ ತುಂಬ ಹೇರಳವಾಗಿ ನಮ್ಮಲ್ಲಿ ಇರ್ತಾ ಇತ್ತು ಅಂತ. ಇವತ್ತು ಚೆನ್ನಾಗಿ ತಿನ್ನಕ್ಕೆ ಸಿಕ್ಬಿಟ್ಟಿದೆ ಎಲ್ಲರಿಗೂ. ಇವತ್ತು ಊಟ ಹೇರಳವಾಗಿ ಸಿಗ್ತಾ ಇದೆ. ಅತಿ ಹೆಚ್ಚಿನ ಪ್ರಮಾಣದ ಆಹಾರವನ್ನು, ಅನಾವಶ್ಯಕವಾದಂಥ ಅತ್ಯಧಿಕ ಆಹಾರವನ್ನು ತುರ್ಕಿ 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 ಮಕ್ಕಳಿಗೆ.
ತಿನ್ನಿಸ್ತಾ ಇರೋದು.
ಇವತ್ತು ನೋಡಿ, ಮನೆ ಪಕ್ಕ ಇರ್ತಕ್ಕಂಥ ಯಾವುದೋ ಪುಟ್ಟ ಬೇಕ್ರಿನೋ ಒಂದು ಸಿನಿಮಾಕ್ಕೆ ಹೋಗಿ ನೋಡಿ. ನಮ್ಮ ಕಾಲದಲ್ಲಿ ಅಂದರೆ ನಾವು ಪುಟ್ಟ ವಯಸ್ಸಲ್ಲಿ 7ನೇ ಕ್ಲಾಸ್ 8ನೇ ಕ್ಲಾಸ್ ಸಿನಿಮಾಗೆ ಹೋಗಬೇಕು ಅಂದಾಗ ಸಿನಿಮಾಗೆ ಹೋಗಿ ಬರೋದೇ ಒಂದು ದೊಡ್ಡ ಅಚ್ಚರಿ. ಇವತ್ತು ಸಿನಿಮಾಗೆ ಹೋಗಿ ಬಂದರೆ ಕನಿಷ್ಠ ಪಕ್ಷ ನಿಮಗೊಂದು bucket popcorn, bucket French fries, ಒಂದೆರಡು ಕೋಲಾ ಡ್ರಿಂಕ್ಸು, ಇದೆಲ್ಲ ಹಾಸು ಹೊಕ್ಕಾಗಿ ಶ್ರೀಸಾಮಾನ್ಯನ ದೈನಂದಿನ ಜೀವನದ ದಿನಚರಿ ಆಗಿರ್ತಕ್ಕಂಥದ್ದು ಶೋಚನೀಯವಂಥ ವಿಚಾರ.
ಹೌದು.
Next coffee, tea.
ಹ್ಮ್.
ಯಾವುದೋ ಸ್ವೀಟ್ಸು, ಹಬ್ಬ ಹರಿದಿನಕ್ಕೆ ಒಂದು ಹೋಳಿಗೆ ಕಾಯ್ತಾ ಇದ್ವಿ, ಯುಗಾದಿ ಹಬ್ಬ ಬರಬೇಕು, ಒಂದು ಸಿಹಿ ತಿಂಡಿ, ಒಂದು ಸಜ್ಜಿ ಯಾವುದೋ ಒಂದು ಸಜ್ಜಿಗೆನೋ ಮತ್ತೊಂದು ಸತ್ಯನಾರಾಯಣ ಪ್ರಸಾದ ಕೊಡ್ತಾರೆ, ಕಾಯ್ತಾ ಇದ್ವಿ. ಇವತ್ತು ಹೋಟ್ಲ್ಗಳಲ್ಲಿ ಇಷ್ಟು ದುಡ್ಡು ಅವೈಲಬಿಲಿಟಿ ಇದೆ. ಇವತ್ತು ನಾವು ಬಡತನ ರೇಖೆ, ಆರ್ಥಿಕ ರೇಖೆ, ಎಕನಾಮಿಕ್ಸ್ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. You can afford to eat ಅನ್ನೋಂಥ ಪಾಯಿಂಟನ್ನು ಹೇಳ್ತಾ ಇದ್ದೀನಿ. ತುಂಬ food is easily available. So ಹಾಗಾಗಿ ಅತ್ಯಧಿಕ ಆಹಾರವನ್ನು ಮೇಲಿಂದ ಮೇಲೆ ತಿಂದು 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 ಅದನ್ನು ಅರಗಿಸ್ತಕ್ಕಂಥ ಶಕ್ತಿ ನಾವು ಕಳ್ಕೊಂಡಿರೋದ್ರಿಂದ ಇದು ಡಯಾಬಿಟಿಸ್ಗೆ ಒಂದು ಕಾರಣ, ಸ್ಟ್ರೆಸ್ಸು ಒಂದು ಕಾರಣ. ಅದಾದಮೇಲೆ ನಾವು ಅನೇಕ ಸಂದರ್ಭದಲ್ಲಿ ಸ್ಟ್ರೆಸ್ಸು ಬೇರೆ, ಯೋಚನೆ ಬೇರೆ. ಯೋಚನೆ ಮಾಡಿ ಮಾಡಿ ಒಂದು 2 ಬೆಡ್ರೂಮ್ ಇದೆ, ಅಪಾರ್ಟ್ಮೆಂಟಲ್ಲಿದ್ದೀನಿ, ಒಂದು ವಿಲ್ಲಾಮೆಂಟ್ ಬೇಕು, 100 by 100 ಬೇಕು, 100 ಎಕರೆ ಇಟ್ಕೋಬೇಕು, ಅದು ಯಾವಾಗ ಮಾಡ್ತೀನಿ ಅಂತ you are chasing behind your dreams which is not needed. ಆವಾಗ ಕೂಡ ಸ್ಟ್ರೆಸ್ ಆಗುತ್ತೆ. ಆಮೇಲೆ ತುಂಬ ಸ್ಟ್ರೆಸ್ ಇದೆ ಸರ್, ನಾನು ಬೆಳಗಾಗೆದ್ದು ಫಾರ್ ಎಕ್ಸಾಂಪಲ್ ನಾನೊಬ್ಬ ಪ್ರೊಫೆಸರ್ ಮೇಷ್ಟ್ರು, ಬೆಳಗ್ಗೆ ಕಾಲೇಜ್ಗೆ ಹೋಗಬೇಕು, ಮನೆ ಕೆಲಸ ಮಾಡಬೇಕು, ಸಾಯಂಕಾಲ ಬರಬೇಕು, ಅದನ್ನು ನೀವು ಸ್ಟ್ರೆಸ್ಸಾಗಿ ಕನ್ವರ್ಟ್ ಮಾಡಿಕೊಂಡ್ರೆ ಇದೆಲ್ಲ ಮಾಡಲೇಬೇಕಪ್ಪ. ಈಗ ನಾನು ಡಾಕ್ಟರ್, ನನ್ನ ಕೆಲಸ ಮಾಡಲೇಬೇಕು, ಮಾಧ್ಯಮದವ್ರು ನೀವು ನಿಮ್ಮ ಕೆಲಸ ಮಾಡಲೇಬೇಕು. ಸೊ ನೀವು ಬರಬೇಕು, 4 ಅವರ್ ನ್ಯೂಸ್ ಓದಬೇಕು, ಪ್ರೆಸೆಂಟ್ ಮಾಡಬೇಕು, ಚೆನ್ನಾಗಿ ವಿಷಯವನ್ನು ಗ್ರಹಿಸ್ಕೋಬೇಕು, ಹೋಮ್ವರ್ಕ್ ಮಾಡಬೇಕು, ಜನಕ್ಕೆ ಮುಟ್ಟಿಸ್ಬೇಕು. ಇದು ನನ್ನ ಕರ್ತವ್ಯ, ಇದನ್ನು ಖುಷಿಯಿಂದ ಮಾಡ್ತೀನಿ, ಸ್ಟ್ರೆಸ್ ಅಲ್ಲ, ಅದು you stress. ಅಯ್ಯೋ ಒಬ್ಬ ಡಾಕ್ಟ್ರಾಗಿ ನಾನು 50 ಪೇಷಂಟ್ ನೋಡಬೇಕಲ್ಲಪ್ಪ ಅಂದರೆ ಡಿಸ್ಟ್ರೆಸ್. ಸೊ ಆ you stress ಡಿಸ್ಟ್ರೆಸ್ಗೆ ಇರ್ತಕ್ಕಂಥ ಆ ಡಿಸ್ಪ್ಯಾರಿಟಿನ ನಾವು ಒಂದು ಸಮೀಕರಣ ಮಾಡಿದಾಗ ಡೆಫಿನೆಟ್ಲಿ ಡಯಾಬಿಟಿಸ್ ಬರೋದಿಲ್ಲ ಅಂತ ಹೇಳಲ್ಲ, diabetes can definitely be postponed. Diabetes ಬರೋದು ಖಂಡಿತ ತಪ್ಪಲ್ಲ. ನಾನು ಎಷ್ಟೋ ಶ್ರೀ ಸಾಮಾನ್ಯಗೆ ಹೇಳ್ತಾ ಇರ್ತೀನಿ, ಇವತ್ತು ಬೆಳಗ್ಗೆ ನಿಮ್ಗೆ ಡಯಾಬಿಟಿಸ್ ಬಂತು ಅಂತ ಇನ್ಫಾರ್ಮೇಷನ್ ಬಂದ್ಬಿಡ್ತು ಬ್ಲಡ್ ಟೆಸ್ಟಲ್ಲಿ ಅಂದರೆ ಭಯ ಆತಂಕ ಪಡಬೇಡಿ. ಒಬ್ಬ ಕ್ಲರ್ಕ್ನ ಭಗವಂತ ಓವರ್ ನೈಟ್ ಒಂದು CEO ಮಾಡಿದ್ದಾನೆ ಅಂತ ಖುಷಿ ಪಡಿ. ಅಂದರೆ he wants you to be more responsible, more active, more involved, more dynamic, more fit. ಅಷ್ಟು ನಿಮಗೆ ಪ್ರಮೋಷನ್ ಕೊಟ್ಟಿರೋದ್ರಿಂದ ನಾನು ಈ ಕ್ಷಣದಿಂದ ಹುಷಾರಾಗಿರ್ತೀನಪ್ಪ, ನಂಗೆ ರೆಸ್ಪಾನ್ಸಿಬಿಲಿಟಿ ಬಂದಿದೆ. I am a sweet man, not by disease but by my approach. ನನ್ನ ವ್ಯಕ್ತಿತ್ವದಲ್ಲಿ ನಾನು ಮತ್ತಷ್ಟು ಚೈತನ್ಯಭರಿತವಾಗಿರ್ತೀನಿ. ಹಿಂಗೆ ಕೆಲಸ ಮಾಡೋದು ಅಂದರೆ ಹಿಂಗೆ ಕೆಲಸ ಮಾಡಿದ್ರು ಅಂದೆ. ಆ ಚೈತನ್ಯ ತುಂಬ ಕೆಲಸ ಮಾಡೋದ್ರಿಂದಾಗ ಯಾವ ಕಾಲಕ್ಕೆ ಯಾವ ವ್ಯಕ್ತಿಗೆ ಎಷ್ಟೇ ಶುಗರ್ ಇದ್ರೂ ಕೂಡ ಅದನ್ನು ಹತೋಟಿಗೆ ತರಬಹುದು. ನಿಸ್ಸಂಕೋಚವಾಗಿ, ನಿಸ್ಸಂಶಯವಾಗಿ ಅವನ ಆಹಾರ ಪದ್ಧತಿಗಳು, ಫಿಸಿಕಲ್ ಆ್ಯಕ್ಟಿವಿಟೀಸ್ ಚೆನ್ನಾಗಿದ್ದರೆ ಎಷ್ಟೋ ಜನ ಅನ್ಕೊಂಡ್ಬಿಡ್ತಾರೆ, ಸಾರ್ ಡಯಾಬಿಟೀಸ್ ಬಂತು, ಸಾಯೋವರೆಗೂ ಅಷ್ಟೇ ಸರ್, ಸರ್ 25 ವರ್ಷ ಸರ್ ಡಯಾಬಿಟೀಸ್ ಬಂತು, ಇನ್ನು 75 ವರ್ಷ ಹೆಂಗೆ ಸರ್ ಅಂತ. Diabetes if not under control is die in bits. ಅದನ್ನು ಕಂಟ್ರೋಲಲ್ಲಿ ಇಟ್ಕೊಂಡಿಲ್ಲ ಅಂದರೆ ಒಬ್ಬ ಮನುಷ್ಯ ಹಂತ ಹಂತವಾಗಿ ಸಾಯಲಿಕ್ಕೆ ಸಿದ್ಧನಾಗಬೇಕು. ಇಂಚ್ ಬೈ ಇಂಚ್ ಕಾಲಕ್ರಮೇಣ ವರ್ಷಾನುವರ್ಷ ಮುಂದಕ್ಕೆ ಹೋದಂಗೆ ತನ್ನ ಸಮಸ್ಯೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟು ಆಸ್ಪೆಕ್ಟ್ ಏನಪ್ಪ ಅಂದರೆ, ಯಾವುದೋ ಒಂದು ಸಮಸ್ಯೆ ಬಂತು ಅಂದರೆ ಅದಕ್ಕೆ ಡಯಾಬಿಟಿಸ್ ಅಂತ ಒಂದು ಪ್ರಿಫಿಕ್ಸ್ ಹಾಕ್ಬಿಟ್ರೆ ಬಹುಶಃ ಮೆಡಿಕಲ್ ಸೆಗ್ಮೆಂಟು ಸೇಫ್ ಆಗಿಬಿಡುತ್ತೆ.
ಹಾರ್ಟು, ಕಿಡ್ನಿ,
ಹ್ಮ್ ಹ್ಮ್
ಶಿಶ್ನ ಉದ್ರೇಕ ಆಗದೆ ಇರತಕ್ಕಂಥದ್ದು, ನರಮಂಡಲಗಳ ಸಮಸ್ಯೆ, ಕೈಕಾಲು ಉರಿ ಬರ್ತಕ್ಕಂಥದ್ದು.
ಹೌದು.
ಅದಕ್ಕೆ ಕೆಲವೊಂದು ಪ್ರಿಫಿಕ್ಸು ನ್ಯೂರೋಪತಿ ಇದೆ ಅಂದರೆ ಡಯಾಬಿಟಿಕ್ ನ್ಯೂರೋಪತಿ ಅಂತ ಬರೆದ್ಬಿಟ್ರೆ major responsibility of the doctors, ನೀನು ನೋಡ್ಕೋಬೇಕು ಪೇಷಂಟು ಅಂತ ಹೇಳ್ತೀವಿ. ಬಟ್ ಅವರ ಆತಂಕವನ್ನು ನಾವು ಎಷ್ಟು ಮಟ್ಟಿಗೆ we will be able to walk in their shoes ಅಂತ ನೋಡಬೇಕು. ಅವನಿಗೆ ಸಮಸ್ಯೆ ಇದೆ, ಆದರೆ ಮನವರಿಕೆ ಆಗಿಲ್ಲ, ಆದರೆ ರಿಪೇರಿ ಆಗಬೇಕು, ಹೇಗೆ ಅಂತ ಗೊತ್ತಿಲ್ಲ, ಫಾಸ್ಟಾಗಿ ಆಗಬೇಕು, ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಈ ಆ್ಯಂಗಲಲ್ಲಿ ನಾವು ಪೇಷಂಟನ್ನ ದೃಷ್ಟಿಕೋನದಲ್ಲಿ I am there with you, ನಾನು ನಿಮ್ಮ ಜೊತೆಗಿದ್ದೀನಿ, ಬರಬಾರ್ದು ಕಾಯಿಲೆ ಏನೂ ಬಂದಿಲ್ಲ.
ಹ್ಮ್ ಧೈರ್ಯ ಬಂದಿಲ್ಲ. ಹೌದು
ಆಮೇಲೆ ಡಯಾಬಿಟಿಸ್ ಇವತ್ತು ನೀವೇ ಹೇಳಿದ್ರಿ, ನನಗೂ ಗೊತ್ತಿರ್ತಕ್ಕಂಥದ್ದು, ಇಡೀ ಜಗತ್ತು ಗೊತ್ತಿರೋ ವರ್ಲ್ಡ್ ಕ್ಯಾಪಿಟಲ್ ಇವತ್ತು ಇಂಡಿಯಾ ಆಗಿದೆ ಅಂತ.
ಹೌದು ಹೌದು.
ಅದನ್ನು ನಾವು ಪಾಸಿಟಿವ್ ಆಗಿ ತೊಗೋಬೇಕಾ, ನೆಗೆಟಿವ್ ಆಗಿ ತೊಗೋಬೇಕಾ?
ಪಾಸಿಟಿವ್ ಆಗಿ ಆಬ್ವಿಯಸ್ಲಿ ತಗೊಬೇಕು.
ಪಾಸಿಟಿವ್ ಆಗಿ ತೊಗೊಂಡು ನನಗಿದೆಯಾ ಡಯಾಬಿಟಿಸು, ತಗೋ, I will take the challenge, ನನ್ನ ನೆಕ್ಸ್ಟ್ ಜನ್ರೇಷನ್ನು ಡಯಾಬಿಟೀಸ್ ಇಲ್ದಿರ ಥರ ನಾನು ಮಾಡ್ತೀನಿ. This is my commitment to the society on me being a diabetic of late. ಈ ತೀರ್ಮಾನವನ್ನು ತೊಗೊಂಡ್ಬಿಟ್ಟಾಗ definitely the next generation be beautiful. ಸಿಕ್ನೆಸ್ಗೆ ಏನು ಕಾರಣ? ಸಿಕ್ಕಿದ್ದನ್ನು ಸಿಕ್ಕಾಪಟ್ಟೆ ಸಿಕ್ಕದಷ್ಟು ಸಿಕ್ಕದಲ್ಲೆಲ್ಲ ತಿಂತಾ ಇರೋದೇ ಸಿಕ್ನೆಸ್ಗೆ ಕಾರಣ. ನಾವು ಇದನ್ನು ತುಂಬ ಸಿಂಪಲಾಗಿ ಅರ್ಥ ಮಾಡಿಕೊಂಡು ಏನನ್ನು ಯಾವಾಗ ಯಾಕೆ ಎಲ್ಲಿ ಎಷ್ಟು ತಿಂತೀವಿ ಅಂತಕ್ಕಂಥ ಪರಿಕಲ್ಪನೆ, ಪರಿಜ್ಞಾನ, ಪೂರ್ವ ನಿಯೋಜಿತ ಪರಿಜ್ಞಾನದಲ್ಲಿ ತುಂಬ ಸೆನ್ಸಿಬಲ್ ಆಗಿ ಇಷ್ಟೇ ತಿಂತೀನಿ, ನಾನು ಇವತ್ತು 500 ಕಿಲೋ ಕ್ಯಾಲರಿ ಬೇಕು, 550 ಕಿಲೋ ಕ್ಯಾಲರಿ ತಿಂದಿದ್ದೀನಿ ಅಂದರೆ ಇನ್ನು 50 ಕಿಲೋ ಕ್ಯಾಲರಿ ಬರ್ನ್ ಮಾಡೋಕ್ಕೆ ಬಹುಶಃ ಒಂದು 4 ಹೆಜ್ಜೆ ಜಾಸ್ತಿ ಇಡ್ತೀನಿ ಅಂದಾಗ ಬರಲ್ಲ. ಒಂದು ಬಂದರೂ ಕೂಡ ಹೆದರಬೇಕಾಗಿಲ್ಲ. ನಾನು ಅನೇಕ ಸಂದರ್ಭದಲ್ಲಿ ಹೇಳ್ತಾ ಇರ್ತೀನಿ, ಇವತ್ತು ಮಗು ಬೆಡ್ರೂಮಿಂದ ಸೋಮಾರಿತನ ಹೆಂಗೆ ಅಳವಡಿಕೆ ಆಗ್ಬಿಟ್ಟಿದೆ, ಶಾರೀರಿಕ ವ್ಯಾಯಾಮ ಇಲ್ಲವೇ ಇಲ್ಲ. ಸಂಸ್ಕೃತದ ಉಲ್ಲೇಖ ಏನು ವ್ಯಾಯಾಮಕ್ಕೆ? ಸಂಸ್ಕೃತದಲ್ಲಿ ವ್ಯಾಯಾಮಕ್ಕೆ ತುಂಬ ಸಿಂಪಲ್ ಡೆಫಿನೇಷನ್ ಹೇಳ್ತೀವಿ. ಆಯಾಮೋ ವಿವಿಧಾಂಗಾನಾಂ ವ್ಯಾಯಾಮ ಇತಿ ಪ್ರಕೀರ್ತಿತಃ ಅಂತ. ಎಲ್ಲ ಶರೀರದ ಅಂಗಗಳು ತನ್ನದಂಥ ಇತಿಮಿತಿಗಳಲ್ಲಿ ಆ್ಯಕ್ಟಿವಿಟಿಯನ್ನು ಹೊಂದಬೇಕು. ಇವತ್ತು ಪುಟ್ಟ ಮಕ್ಕಳನ್ನ ಬಾ ಬಾ ಅಂತ ಇದ್ವಿ, ಆಟ ಆಡಿಸ್ತಾ ಇದ್ವಿ, ತಾಯಿ ಮಗು, ತಾತ ಮೊಮ್ಮಗು, ಅನೇಕ ಆಸ್ಪೆಕ್ಟ್ಸು, ಪರ್ಮಿಟೇಷನ್ ಕಾಂಬಿನೇಷನ್ ಮನೇಲಿ ಎಲ್ಲ ಆ್ಯಕ್ಟಿವಿಟಿ ಮಾಡೋರು. ಇವತ್ತು ಎಷ್ಟೋ ಇವತ್ತು ಚಿಕ್ಕಪೇಟೆ, ಬಳೆಪೇಟೆ, ಬೆಂಗಳೂರು ಅಂತ ಏರಿಯಾಗಳು ನೋಡಿದಾಗ 5ನೇ ಫ್ಲೋರ್, 6ನೇ ಫ್ಲೋರ್ ಹತ್ತಿ ಇಳಿದು ಆರಾಮಾಗಿ ವರ್ಷಗಳು ನಡ್ಕೊಂಡ್ ಬರ್ತಾಯಿದ್ರು. ಇವತ್ತು ಗ್ರೌಂಡ್ ಫ್ಲೋರಿಂದ ಫಸ್ಟ್ ಫ್ಲೋರ್ ಹೋಗ್ಬೇಕಂದ್ರೆ ಎಲಿವೇಟರ್ ಇದೆಯಾ, ಲಿಫ್ಟ್ ಇದೆಯಾ, ಅದು untouched by hands, face recognise ಮಾಡುತ್ತಾ, ಒತ್ತೋದಕ್ಕೂ ಸೋಮಾರಿತನ, ಹೈಜೀನ್, ಈ ಥರ ಪರ್ಸ್ಪೆಕ್ಟಿವ್ಸ್ ನಾವು ತೋರೋದ್ರಿಂದ ಡೆಫಿನೆಟ್ಲಿ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಡಯಾಬಿಟಿಸ್ ಬಂತು ಅಂದ ತಕ್ಷಣ it is a new challenge, new responsibility and a new commitment. ನಾನು ನೆಕ್ಸ್ಟ್ ಜನ್ರೇಷನ್ ಬರದೇ ಥರ ನೋಡ್ಕೋತೀನಿ. ಅಲ್ಲ, ಡಯಾಬಿಟಿಸ್ ತಾನೇ ಬಂದಿದ್ದು. ಈಗ ಒಂದು ದೊಡ್ಡ ಹುದ್ದೆಯಲ್ಲಿ ಒಬ್ಬ ಮನುಷ್ಯ ಇರ್ತಾನೆ, ಅವ್ನು ಕೆಲಸ ಹೋಗ್ಬಿಡ್ತು ಅಂದರೆ ಸತ್ತೋಗೋದು, ನೇಣು ಹಾಕೊಂಡ್ಬಿಡೋದು, ಡಿಪ್ರೆಷನ್ಗೆ ಹೋಗೋದು ಮೂರ್ಖತನ.
ಹ್ಮ್
ಒಂದು ಕೆಲಸ ತಾನೇ ಹೋಗಿದ್ದು. ಈ one door is closed, thousands of other doors are open ಅಲ್ವಾ?
S, ಹೌದು.
ಪ್ರತಿಯೊಬ್ಬರ ಲೈಫಲ್ಲೂ ಅಲ್ವಾ ಇದು?
ಹ್ಮ್
ಒಬ್ಬರಿಗೆ ಒಂದು ಕೆಲಸ ಹೋಯ್ತು ಅಂದರೆ ಭಗವಂತ 100 ಕೆಲಸಗಳನ್ನ ಸೃಷ್ಟಿ ಮಾಡಿರ್ತಾನೆ.
ಕೆಲ್ಸ ಇಟ್ಟಿರ್ತಾನೆ. ಹೌದು. ಹ್ಮ್
ಸಾಕಷ್ಟು ಅವಕಾಶಗಳು ಆ ಶ್ರೀ ಸಾಮಾನ್ಯ ಇರುತ್ತೆ. ಅದನ್ನು ಚಾಲೆಂಜ್ ಆಗಿ ತೊಗೋತೀನಿ. ಏನು 4 ಸೆಕೆಂಡ್ ನಾಲಿಗೆ ರುಚಿಗೆ 40 ವರ್ಷದ ಜೀವನ ಹಾಳಾಡ್ತೀನ?
ಹೌದು.
Is my 4 seconds of taste worth 40 years of my disease ಅಂತ ಒಂದು ಪರಿಕಲ್ಪನೆ, ಒಂದು ಜಿಲೇಬಿ ಕೈ ಇಟ್ಕೊಂಡಾಗ ನಾಳೆ ಬರ್ತಕ್ಕಂಥ ಅವನ ಪ್ರಾಬ್ಲಮ್ ನಾನು ನೋಡಿದ್ದೀನಲ್ಲ, ನನಗೆ ಬರಬಾರ್ದು ಅಂತ ಯೋಚನೆ ಮಾಡಿದರೆ ನೀವು ಪೂರ್ತಿ ತಿನ್ನೋ ಜಿಲೇಬಿ ಅರ್ಧಕ್ಕೆ ಬರುತ್ತೆ. ಅದು 2 ದಿವಸ ಆದಾಗ ಕಂಪ್ಲೀಟಾಗಿ ಸ್ಟಾಪ್ ಆಗುತ್ತೆ.
ಕಂಪ್ಲೀಟಾಗಿ ನಿಲ್ಬಿಡುತ್ತೆ.
ಆಮೇಲೆ ಸರ್ ಶುಗರ್ಲೆಸ್ ಕಾಫಿ ಹೇಗೆ, how is it possible?
ಹಾ,
ನೀನು ಅಭ್ಯಾಸ ಮಾಡ್ಕೊಳ್ಳೋವಾಗಲೇ ಶುಗರ್ಲೆಸ್ ಮಾಡ್ಕೊಂಬಿಟ್ಟಾಗ
ರೂಢಿಯಾಗಿ ಹೋಗ್ಬಿಡತ್ತೆ. ಹೌದು
it's as simple as that. ಇವತ್ತು ಎಷ್ಟೋ ಜನ ನಾನು ಫಿಶ್ ತಿನ್ನಲ್ಲ, ಬರೀ ಚಿಕನ್ ಮಟನ್ ತಿಂತೀನಿ ಅನ್ನೋ ಒಂದು ಉದಾಹರಣೆಯನ್ನು ತೊಗೊಂಡ್ರೆ ಫಿಶ್ ಇಲ್ಲದೆಯೇ ಅವ್ರ ಜೀವನ ಪೂರ್ತಿ ಅದೇ ಮಾಂಸಾಹಾರದಲ್ಲಿ ಬದುಕಕ್ಕೆ ಸಾಧ್ಯವಿಲ್ಲವೇ?
ಹೌದು, ಇದೆ
ನಾನು ಮಾಂಸವನ್ನೇ ತಿನ್ನುವುದಿಲ್ಲ ಅಂತ ತೀರ್ಮಾನ ಮಾಡ್ಕೊಂಡು ಬರೀ ಸಸ್ಯಾಹಾರಿ ಮೇಲೆ ಜೀವನ ಮಾಡ್ಕೊಳ್ಳಿಕ್ಕೆ ಸಾಧ್ಯವಿಲ್ವೇ?
ಇದೆ.
ನಾನು ಆಲ್ಕೋಹಾಲೇ ಮುಟ್ಟಲ್ಲ ಅಂತ ಯೋಚನೆ ಮಾಡಿದವನು ಜೀವನ ಪೂರ್ತಿ ಆಲ್ಕೋಹಾಲ್ ಇಲ್ಲದೆ ಬದುಕಕ್ಕೆ ಸಾಧ್ಯ ಇಲ್ವೇ?
ಹ್ಮ್
ಯಾವುದೋ ಒಂದು ನನ್ನ ಕುಟುಂಬದ ಸದಸ್ಯರು ನಾಳೆ ಬೆಳಗ್ಗೆ ಯಾವುದೋ ಒಂದು ದೇಶಕ್ಕೆ ಹೋಗಿ ಅಲ್ಲೇ ಸೆಟ್ಲ್ ಆದರೂ 10 ವರ್ಷಕ್ಕೊಂದ್ಸಲಿ ಬರ್ತಾರೆ, ನನ್ನ ಸ್ನೇಹಿತ ನನ್ನ ಕ್ಲಾಸ್ಮೇಟು ಅಂದಾಗ ಒಂದು ಬಾನ್ ವಾಯೇಜ್ ಹೇಳ್ಬಿಟ್ಟು ಆ ಮೊಮೆಂಟಲ್ಲಿ ಕಣ್ಣೀರು ಇಟ್ಕೊಂಡು ತಬ್ಕೊಂಡು ಏರ್ಪೋರ್ಟಲ್ಲಿ ಕಳಿಸಿ ಬಂದ್ಬಿಟ್ಟು ಜೀವನ ಪೂರ್ತಿ ಇಮೇಲಲ್ಲೂ ವಾಟ್ಸಪ್ಪಲ್ಲಿ ಸಂಪರ್ಕ ಚೆನ್ನಾಗಿದ್ದೀರಾ, ವೀಡಿಯೋ ಕಾಲ್ ನೋಡಿಕೊಂಡು ಅವ್ರನ್ನ ದೂರದ ಇದ್ದು ನಾವು ಅವರ ಕ್ಷೇಮ ಸಮಾನ ವಿಚಾರಿಸೋದಿಲ್ವೇ? ಹಾಗೆಯೇ ನಮ್ಮ ಆರೋಗ್ಯದ ಬಗ್ಗೆ ನಾವು ಆ ಸ್ಟ್ರಾಂಗ್ ಫರ್ಮ್ ಡಿಸಿಸಿವ್ ಮೈಂಡಿಂದ ಇದು ನನ್ನ ಆರೋಗ್ಯ ನನ್ನ ಕೈಯಲ್ಲಿದೆ, ಇದು ನಾನು ಕಾಪಾಡ್ಕೊಳ್ತಕ್ಕಂಥದ್ದು ನನ್ನ ಜವಾಬ್ದಾರಿ. ಆ್ಯಂಡ್ ನನ್ನ ಜವಾಬ್ದಾರಿ ಅಷ್ಟೇ ಅಲ್ಲ, ಒಬ್ಬ ವ್ಯಕ್ತಿಗೆ ಡಯಾಬಿಟಿಸ್ ಬಂದರೆ ಆ ಇಡೀ ಕುಟುಂಬ ಸಫರ್ ಆಗುತ್ತೆ, ಆರ್ಥಿಕವಾಗಿ ಸಫರ್ ಆಗುತ್ತೆ, ಸಾಮಾಜಿಕವಾಗಿ ಸಫರ್ ಆಗುತ್ತೆ, ನೈತಿಕವಾಗಿ ಸಫರ್ ಆಗುತ್ತೆ, ಆ್ಯಂಡ್ ಅನೇಕವಾದಂಥ ಆಂತರಿಕ ಸಮಸ್ಯೆಗಳು ಅದರಿಂದ ಉತ್ಪನ್ನ ಆಗೋದ್ರಿಂದ fight the enemy with full force. ಶತ್ರುವನ್ನು ಸಶಸ್ತ್ರವಾಗಿ ಪ್ರಾಥಮಿಕ ಪ್ರಾರಂಭಿಕ ಹಂತದಲ್ಲೇ ಬೇರ್ ಸಮೇತ ಕಿತ್ತು ಹಾಕ್ತಕ್ಕಂಥ ನಿಟ್ಟಿನಲ್ಲಿ ನೀವು ಕೆಲಸ ಮಾಡಿದಾದರೆ ಡಯಾಬಿಟಿಸ್ ನಿಮ್ಗೆ ಯಾವತ್ತಿಗೂ ತೊಂದರೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅನೇಕ ಸಂದರ್ಭದಲ್ಲಿ ನಾವು ಹೇಳ್ತೀವಿ, ಸಕ್ಕರೆಯ ಕಹಿ ಮಧುಮೇಹದ ಸಿಹಿ ಅಂತ. ಸಕ್ಕರೆಯ ಕಹಿ ಮಧುಮೇಹದ ಸಿಹಿ. ಮಧುಮೇಹವನ್ನು ನೀವು ಪಾಸಿಟಿವ್ ಹಿಂಗೆ ತೊಗೊಂಬಿಟ್ಟಾಗ ಬರಬಾರ್ದಿತ್ತು ಬಂದಿದೆ, ಟೈರ್ ಪಂಚರ್ ಆಗ್ಬಿಡ್ತು ಗಾಡಿ ಬಿಸಾಕ್ಬಿಡ್ತೀವ, ಜರ್ನಿ ಸ್ಟಾಪ್ ಮಾಡಿಬಿಡ್ತೀವ. ಟೈರ್ ಪಂಚರ್ ಆಯಿತು ಅಂದ ತಕ್ಷಣ will have an alternative, we will search for hundreds of alternatives.
ಹೌದು.
ಅದನ್ನು ಹುಡ್ಕೋತೀವಿ, ಪ್ರಯಾಣ ಮುಂದುವರಿಸ್ತೀವಿ, ಜೀವನದ ಯಶಸ್ಸನ್ನು ಕಾಣ್ತೀವಿ. ಇದೇ ಡಯಾಬಿಟಿಸಲ್ಲೂ ನಾವು ರೂಢಿಸ್ಕೊಂಡು ಅಳವಡಿಸ್ಕೊಂಡು ಚಟುವಟಿಕೆಯಿಂದ ಇದ್ದರಲ್ಲಿ ಮಾನಸಿಕ ಒತ್ತಡವನ್ನು ಕಡಿಮೆ ಅಲ್ಲ, ಶೂನ್ಯದ ಹಂತಕ್ಕೆ ತಂದಿಟ್ಕೊಂಡಲ್ಲಿ ಡೆಫಿನೆಟ್ಲಿ ಡಯಾಬಿಟಿಸ್ನ ನೀವು ಯಾವ ಹಂತದಲ್ಲಿ ಬೇಕಾದ್ರೂ ಕಂಟ್ರೋಲ್ ಮಾಡ್ಬೋದು.
ಡಾಕ್ಟರ್, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಒಂದ್ ಮಾತು ಹೇಳಿದ್ರಿ, ಸಿಕ್ನೆಸ್ಗೆ ಕಾರಣ ಸಿಕ್ ಸಿಕ್ಕಲ್ಲಿ ತಿನ್ನೋದು ಅಂತ. ಇನ್ನು ಶುಗರ್ನ ಅಂದ್ರೆ ಶುಗರ್ ಬಂದವರು, ಈ ಡಯಾಬಿಟಿಸ್ ಬಂದವರು ತಮ್ಮ ಆಹಾರ ಪದ್ಧತಿನ ಯಾವ ರೀತಿಯಾಗಿ ಮೇಂಟೈನ್ ಮಾಡ್ಬೇಕು ಅಂತ?
ತುಂಬ ಸರಳವಾದಂತಹ ಸೂತ್ರ. ನಾವೇನು ಮಾಡ್ತೀವಿ ಡಯಾಬಿಟಿಸಲ್ಲಿ ಅಂದರೆ, ನಾನು ನನ್ನ ಕ್ಲಿನಿಕಲ್ ಪ್ರಾಕ್ಟೀಸಲ್ಲಿ ಇದು ಹೇಳ್ತಾ ಇರ್ತೀನಿ. ತುಂಬ ಜನ ಪೇಷಂಟ್ಸ್ನ ಒಂದು ನೋಷನ್ ಹೇಗಿರುತ್ತೆ ಅಂದರೆ, ಸರ್ ಜಿಲೇಬಿ ಮಾಡಿದ್ದಾರೆ, ತುಂಬ ಇಷ್ಟ, 10 ಜಿಲೇಬಿ ತಿನ್ಬಿಟ್ಟೆ, ನೀವು ಒಂದು ಮಾತ್ರೆ ಹೇಳಿದ್ರಿ, ನಾನು 10 ಮಾತ್ರೆ ಇವತ್ತು ತೊಗೊಂಡ್ಬಿಡ್ತೀನಿ. ಸೊ 10 ಜಿಲೇಬಿಗೆ 10 ಮಾತ್ರೆ ತೊಗೊಂಡ್ಬಿಟ್ರೆ ಅಲ್ಲಿಗೆ ಎಫೆಕ್ಟ್ ಆಫ್ ಜಿಲೇಬಿ ನೆಲಿಫೈ ಆಗಿಬಿಡುತ್ತೆ ಅಂತಕ್ಕಂಥ ಒಂದು ರಾಂಗ್ ಪರ್ಸೆಪ್ಷನ್ ಅನೇಕ ಶ್ರೀಸಾಮಾನ್ಯ ಇರ್ತಕ್ಕಂಥದ್ರ ಬಗ್ಗೆ ನಾವು ಹೊರಗಿರ್ಬೇಕು. ಆಮೇಲೆ ನೀವು ತಿನ್ನೋ ತಪ್ಪಲ್ಲ, ಯಾವ ಡಯಾಬಿಟಿಸ್ ಪುಸ್ತಕದಲ್ಲೂ ನನಗಿರ್ತಕ್ಕಂಥ ಅಲ್ಪ ಜ್ಞಾನದಲ್ಲಿ ನೀವು ಅನ್ನ ತಿನ್ನಬಾರ್ದು, ನೀವು ರಾಗಿನೇ ತಿನ್ನಬೇಕು, ನೀವು ಜೋಳನೇ ತಿನ್ನಬೇಕು ಅಂತಿಲ್ಲ.
ನೀವು ಏನನ್ನು ತಿಂದರೂ ಅದನ್ನು ಖರ್ಚು ಮಾಡ್ತಕ್ಕಂಥ ಕೆಪಾಸಿಟಿ ಇರಬೇಕು. ನೀವು ನೀರನ್ನು ಹೊರತುಪಡಿಸಿ ಇಡ್ಲಿ ತಿಂದರೂ ಗ್ಲೈಸೆಮಿಕ್ ಇಂಡೆಕ್ಸ್ ಶುಗರ್ ಜಾಸ್ತಿ ಆಗುತ್ತೆ, ರಾಗಿ ತಿಂದರೂ ಆಗುತ್ತೆ, ಚಪಾತಿ ತಿಂದರೂ ಆಗುತ್ತೆ, ಜಿಲೇಬಿ ತಿಂದರೂ ಆಗುತ್ತೆ, ಜಾಮೂನ್ ತಿಂದರೂ ಆಗುತ್ತೆ. ಜಾಮೂನ್ ತಿಂದರೆ 2 ಸೆಕೆಂಡಲ್ಲಿ ಜಾಸ್ತಿ ಆಗುತ್ತೆ, ಅನ್ನ ತಿಂದರೆ ಅರ್ಧ ಗಂಟೆಲಿ ಜಾಸ್ತಿ ಆಗುತ್ತೆ, ರಾಗಿ ತಿಂದರೆ 4 ಅವರಲ್ಲಿ ಜಾಸ್ತಿ ಆಗುತ್ತೆ. ಸೊ ನಿಧಾನಕ್ಕೆ ಆ ಶುಗರು ರಕ್ತದೊಳಗಡೆ ಸೇರ್ಕೋಬೇಕು ಅನ್ನೋ ದೃಷ್ಟಿಕೋನದಿಂದ ಹಂತ ಹಂತವಾಗಿ ಆ ಸಕ್ಕರೆ ಕರಗ್ತಕ್ಕಂಥ ದೃಷ್ಟಿಕೋನದಲ್ಲಿ, ಸಡನ್ನಾಗಿ ರಿಲೀಸ್ ಆಗಬಾರ್ದು ಅಂತಕ್ಕಂಥ ದೃಷ್ಟಿಕೋನದಲ್ಲಿ ನೀವು ಊಟವನ್ನು ಮಾಡಬೇಕು ಒಂದು. ಎರಡನೇದು, ಇವತ್ತು ಬೇಕ್ರಿ. ಅನೇಕ ಸಂದರ್ಭದಲ್ಲಿ ನಾನು ಹೇಳ್ತಾ ಇರ್ತೀನಿ, ಬೇಕ್ರಿ ಅಂದರೆ ಬೇಡ್ರಿ ಅಂತ. ಬೇಕ್ರಿ ಎಷ್ಟು ನಮಗೆ, ಬೇಕ್ರಿ ಅಂದ್ರೆ not just ಬೀದಿ ಕೊನೆ ಬೇಕ್ರಿ ಅಷ್ಟೇ ಅಲ್ಲ, I am talking about junk foods. ಎಷ್ಟೋ ಪುಟ್ಟ ಮಕ್ಕಳಿಗೆ ಅದು ಅರಿವೇ ಇರಲ್ಲ. ಪಾಪ್ಕಾರ್ನ್ ತಿಂತೀವಿ, ಎಷ್ಟು ಎಣ್ಣೆ ಪಾಪ್ಕಾರ್ನ್ಗೆ, ಎಷ್ಟು ಉಪ್ಪು, ಐಸ್ ಕ್ರೀಮ್ ತಿಂತೀವಿ. ಮೊದಲ ಕಾಲದಲ್ಲಿ ಯಾವಾಗಿತ್ತು ಐಸ್ ಕ್ರೀಮು? ಫಸ್ಟ್ ರ್ಯಾಂಕ್ ಬಂದರೆ ಐಸ್ ಕ್ರೀಮ್ ಕೊಡಿಸ್ತೀನಿ, ನಾಟಕದಲ್ಲೋ ಡ್ಯಾನ್ಸಲ್ಲೋ ಫಸ್ಟ್ ಪ್ರೈಸ್ ಬಂದರೆ ನಿಮ್ಗೆ ಒಂದು ಐಸ್ ಕ್ರೀಮ್ ಕೊಡಿಸ್ತೀನಿ. ಕಾಯ್ತಾ ಇದ್ದೆ, ತುಂಬ ಸಮ್ಮರು ಕುದೀತಾ ಇದೆ ಅಂದಾಗ ಯಾವುದೋ ಬೀದಿ ಕೊನೆಯಲ್ಲಿ 4 ಕಣೆಗೆ 50 ಪೈಸಾ ಒಂದು ಕೋನ್ ಐಸ್ ಕ್ರೀಮ್ ಬಂದರೆ ಅದು ತಿನ್ನಬೇಕು ಅಂತಕ್ಕಂಥ ಒಂದು ಆಸೆ. ಇವತ್ತು ಫಿಂಗರ್ ಟಿಪ್ಸಲ್ಲಿ ನಿಮಗೆ ಆ್ಯಂಬುಲೆನ್ಸ್ಗಿಂತ ಫಾಸ್ಟಾಗಿ ಪಿಜ್ಜಾ ಬರುವಂಥ ವ್ಯವಸ್ಥೆನ ನಾವು ಒಪ್ಕೊಂಡ್ಬಿಟ್ಟಿದ್ದೀವಿ. ಆ್ಯಂಬುಲೆನ್ಸ್ ತಡ ಆಗ್ಬೋದು, ಅಂತ ಪಿಜ್ಜಾ ಬರೋದು ತಡ ಆಗಲ್ಲ, ಅಷ್ಟು ಫಾಸ್ಟಾಗಿ ಬರುವಂಥ ನಮ್ಮ ಸಿಸ್ಟಮ್ ಬಂದ್ಬಿಟ್ಟಿರೋದ್ರಿಂದ ಫಾಸ್ಟ್ ಡಿಸೀಸಸ್ಸು ತುಂಬ ನಮಗೆ ಆವರಿಸ್ತಕ್ಕಂಥದ್ರ ಬಗ್ಗೆ ನಾವು ಏನನ್ನು ಯಾವಾಗ ಯಾಕೆ ಎಲ್ಲಿ ಎಷ್ಟು ತಿಂತೀವಿ ಅಂತಕ್ಕಂಥ ಸಂಪೂರ್ಣ ಜ್ಞಾನ ಇರಬೇಕು.
ಆಗಲ್ಲ, ಹೌದು.
ನೆಕ್ಸ್ಟ್ ಊಟ. ನೀವು ಯಾವುದೇ ಊಟ ತಗೊಳ್ಳಿ ಭಾರತೀಯ ಆಹಾರ ಪದ್ಧತಿಗಳಲ್ಲಿ, ಉದಾಹರಣೆಗೆ ಒಂದು ಉತ್ತರ ಕರ್ನಾಟಕದ ಒಂದು ಹುಬ್ಬಳ್ಳಿ ಊಟ ತಗೊಳ್ಳಿ, ಏನಿರ್ತಾಯಿತ್ತು? ಒಂದು ಪುಟ್ಟ ಪ್ರಮಾಣದ ಪಾಯಸ, ಒಂದೆರಡು ರೊಟ್ಟಿ, ಜೋಳದ ರೊಟ್ಟಿ, ಒಂದಿಷ್ಟು ಈರುಳ್ಳಿ, ಸೌತೆಕಾಯಿ, ಕೋಸಂಬರಿ, ನಾರು, ಬೇರು, ತರಕಾರಿ, ಬದನೆಕಾಯಿ ಎಲ್ಲವೂ ಇರ್ತಾಯಿತ್ತು. ಇವತ್ತು ಆ ಥರದ ಊಟಗಳನ್ನು ಮನೆಯಲ್ಲೂ ಕೂಡ ಅನೇಕ ವರ್ಷಗಳಲ್ಲಿ ಇವತ್ತು ಸಾಂಪ್ರದಾಯಿಕ ಒಂದು ಕನ್ನಡದ ಮನೆಯಲ್ಲಿ, ಕರ್ನಾಟಕದ ಮನಸ್ಸಿನ, ಕನ್ನಡ ಮನಸ್ಸಿನ ಇರತಕ್ಕಂತಹ ಕರ್ನಾಟಕದ ಮನೆಯಲ್ಲಿ ಇವತ್ತಿಗೂ ಆಹಾರ ಪದ್ಧತಿಗಳು ಹಾಗೇ ಇದೆ. ಚೆನ್ನಾಗಿದ್ದು ಊಟ ಮಾಡಬೇಕು, ಸ್ಟಿಪುಲೇಟೆಡ್ ಟೈಮಿಗೆ ಊಟ ಮಾಡಬೇಕು, ಏಕಾದಶಿ ಉಪವಾಸ ಮಾಡು, ದ್ವಾದಶಿ ಉಪವಾಸ ಮಾಡು, ಎಲ್ಲ ಧರ್ಮದಲ್ಲೂ ಇದೆ. ಈಸ್ಟರ್ಗೆ ಮಾಡು, ರಂಜಾನ್ಗೆ ಮಾಡು ಅಂತ, ಅದನ್ನು ಶಿವರಾತ್ರಿಗೆ ಮಾಡು, ಎಲ್ಲ ಆಯಾಮಗಳಲ್ಲೂ ಒಂದು ಕಟ್ಟುಪಾಡಿನ ಉಪವಾಸಗಳು ಅಂತ ಹೇಳ್ತಾಯಿದ್ರು. ಇವತ್ತು ಅದು ಏನಾಗ್ಬಿಟ್ಟಿದೆ, ತುಂಬ ಚೆನ್ನಾಗಿ ಮೇಲಿಂದ ಮೇಲೆ ಊಟ ಮಾಡ್ತಕ್ಕಂಥ ಪದ್ಧತಿಗಳನ್ನ ನಾವು ಅಭ್ಯಾಸ ಮಾಡಿಸ್ಕೊಳ್ಳೋದ್ರಿಂದ, ಅದು ಖರ್ಚು ಮಾಡ್ಕೊಳ್ತಕ್ಕಂಥ ಶಕ್ತಿ ಸಮರ್ಥತೆ ನಮ್ಮಲ್ಲಿ ಇಲ್ಲದೆ ಇರೋದ್ರಿಂದ ತೂಕ ಜಾಸ್ತಿ ಆಗ್ತದೆ. ಅನೇಕ ಸಂದರ್ಭದಲ್ಲಿ 1 inch of height is equal to 1 kg of body weight ಅಂತಕ್ಕಂಥ ಒಂದು ನೋಷನ್ ಇರ್ತಾಯಿತ್ತು. ಮನುಷ್ಯ ಇಷ್ಟು ಎತ್ತರ ಇದ್ದಾನೆ ಅಂದರೆ ಹಿಂಗೆ sleek, slim and well built ಇರಬೇಕು ಅಂತ. ಹೌದು, ಅವ್ನು ಎಷ್ಟು ದಪ್ಪಗಿದ್ರು ಅಯ್ಯೋ ಭೂಮಿ ತಾಯಿ ಹೊರತ್ತೆ, ನಮಗೇನು ಭಾರ, ಪರವಾಗಿಲ್ಲ ಬಿಡು ಅಂತಕ್ಕಂಥ ಆ ಪೇರೆಂಟಿಂಗ್ ಅಪ್ರೋಚ್ ಕೂಡ ಇವತ್ತು ಬದಲಾಗಬೇಕಾಗಿದೆ. ಮಕ್ಕಳು ಕೂಡ ಹೈಪರ್ ಎಕ್ಸ್ಟ್ರೀಮ್ಸು, ತುಂಬ ಫಿಟ್ಟು, ಬೆಳಗಾಗಿದ್ದು ಜಿಮ್ಮಿಂಗು, ಸ್ವಿಮ್ಮಿಂಗು, ರನ್ನಿಂಗು, ಸೈಕ್ಲಿಂಗ್ ಎಲ್ಲ ಮಾಡ್ತಕ್ಕಂಥ ಒಂದು ವರ್ಗ, ಇನ್ನೊಂದು ವರ್ಗ ಪರವಾಗಿಲ್ಲ ಬಿಡು ಕಾಯಿಲೆ ಬಂದಾಗ ನೋಡ್ಕೊಳ್ಳೋ ಅಂತಕ್ಕಂಥ ನೆಗ್ಲಿಜೆಂಟ್ ವರ್ಗ. ಎರಡನ್ನೂ ಮಧ್ಯದಲ್ಲಿ ನಾವು you should enjoy food. ಊಟ ತಿನ್ನಬಾರ್ದು ಅಂತ ಏನಿಲ್ಲ, ಮನುಷ್ಯ ಇರೋದೇ ತಿನ್ನೋಕ್ಕೆ, ತಿಂತಾನೇ ಇರೋದಕ್ಕಲ್ಲ.
ಸೊ ಯಾವಾಗ ನಾವು ಆಹಾರವನ್ನು ಗೌರವಿಸ್ತೀವಿ, ಪ್ರೀತಿಸ್ತೀವಿ, ಅಭಿಮಾನಿಸ್ತೀವಿ, ಆ ಹಂತದ ಊಟ ಡೆಫಿನೆಟ್ಲಿ ಪೂರಕ. ಆಮೇಲೆ ನೇಟಿವ್ ಫುಡ್ ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ಅನ್ನನೇ ತಿನ್ಬೇಕಾ, ಅನ್ನ ತಿನ್ಬಿಡ್ಬಾರ್ದಾ, ಅನ್ನ ಬಿಟ್ಬಿಡ್ಬೇಕಾ? ಎಷ್ಟು ಆಲ್ಟರ್ನೇಟಿವ್ಸ್ ಇದೆ. ಸಾಮೆ, ನವಣೆ, ಸಜ್ಜೆ, ಕೊರ್ಲು, ಬರ್ಗು, ಊದ್ಲು, ಆರ್ಕ, ಕೆಂಪಕ್ಕಿ, ರಾಜಮುಡಿ, ಎಷ್ಟು ವೆರೈಟೀಸ್ ಇದೆ. ನೀವು ಸೊಪ್ಪುಗಳು ಎಷ್ಟು ಸೊಪ್ಪಿದೆ, ತರಕಾರಿಗಳು ಎಷ್ಟು ತರಕಾರಿಗಳಿದೆ. ನೀವು ಇವತ್ತಿಗೂ ಇದೇ ನಿಮ್ಮ ಆ್ಯಪ್ನ ಯೂಸ್ ಮಾಡಿಕೊಂಡು ಕೂಡ 100 ತರಕಾರಿಗಳ ಮನೆಗೆ ತರಿಸ್ಕೊಳ್ತಕ್ಕಂಥ ಸೌಲಭ್ಯ ಇರೋದ್ರಿಂದ why don't you try everything every day once? ಎಲ್ಲ ಥರದ ತರಕಾರಿಗಳು, 3-4 ತರಕಾರಿ, 2-3 ಸೊಪ್ಪನ್ನ ನಾನು ಹೊಟ್ಟೆ ತುಂಬ ತಿಂತೀನಿ. ನಾವು ದಿವಸ ಆಲೂಗಡ್ಡೆನೇ ಮೋಸ್ಟ್ ಆಫ್ the ಹೌಸಸಲ್ಲಿ, ದಿಸಾ ಗೆಣಸೆ, ದಿಸಾ ಫ್ರೆಂಚ್ ಫ್ರೈಸೆ, ದಿಸಾ ಬರ್ಗರೇ, ದಿಸಾ ಪೇಸ್ಟ್ರಿನೇ. ನೀವು ಹುಡ್ದಬ್ಬಕ್ಕೆ ಇಷ್ಟು ದೊಡ್ಡ ಕೇಕ್ ಕಟ್ ಮಾಡಿ ಅಷ್ಟು ಕಿಲೋ ಕ್ಯಾಲರಿ, ಅಷ್ಟು ಫ್ಯಾಟನ್ನು ತುರ್ಕಿ ತುರ್ಕಿ ಹುಡ್ದಬ್ಬ ಹ್ಯಾಪಿನೆಸ್ ಅಂತ ಕೊಡೋ ಬದಲಿ ಒಂದು ಸಿಂಪಲ್ ಆಗಿ ಒಂದು ಕೊಬ್ಬರಿ ಮಿಠಾಯಿನ ಕೊಟ್ಟರೆ ಕೊಬ್ಬರಿನೂ ಹೋಯ್ತು, ಸಕ್ಕರೆ ನಿಮ್ಮ ಸಿಹಿ ಅಂಶನೂ ಹೋಯ್ತು. ಒಂದು ಹೋಳಿಗೆ ಮಾಡಿಕೊಟ್ರೆ ಎಂಥ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಆಗ್ತಾಯಿತ್ತು ಮನೇಲಿ. ಮನೇಲಿ ನಾವು ಮಾಡ್ತಕ್ಕಂಥ ಸಿಹಿ ತಿಂಡಿಗಳ ಪದ್ಧತಿಯೇ ಕಳ್ಕೊಂಡ್ಬಿಟ್ಟಿದ್ವಿ, ಫಿಸಿಕಲ್ ಆ್ಯಕ್ಟಿವಿಟಿನೇ ಕಳ್ಕೊಂಡ್ಬಿಟ್ಟಿದ್ವಿ. ವಾಕಿಂಗ್ ಅಂದ ತಕ್ಷಣ ಡಾಕ್ಟ್ರ್ ಹೇಳಬೇಕು, ನಿಂಗೆ ಹಾರ್ಟ್ ಪ್ರಾಬ್ಲಮ್ಮು, ನಿನ್ಗೆ ಲಿವರ್ ಪ್ರಾಬ್ಲಮ್ಮು, ನಿಂಗೆ ಮತ್ತೊಂದು ಪ್ರಾಬ್ಲಮ್ಮು, ನಿಂಗೆ ಸರ್ಕ್ಯುಲೇಷನ್ ಪ್ರಾಬ್ಲಮ್ಮು. ವಾಕ್ ಮಾಡೋದು ಪ್ರಿಸ್ಕ್ರಿಪ್ಷನ್ ಓರಿಯೆಂಟೆಡ್ ವಾಕಿಂಗ್ ಆಗಿದೆ. ಸೆಲ್ಫ್ ಇಂಡ್ಯೂಸ್ಡ್ ವಾಕಿಂಗ್ ಆದಾಗ ಬಹುಶಃ ಯಾವ ಕಾಲಕ್ಕೂ ನೀವು ಡಯಾಬಿಟಿಸ್ನ ಕಂಟ್ರೋಲ್ ಮಾಡ್ಬೋದು.
ಡಾಕ್ಟರ್, ಇನ್ನು ಸ್ವಲ್ಪ ಜನ ಅನ್ಕೊಂತಾ ಇರ್ತಾರೆ ಹಾಗಲಕಾಯಿ ರಾಮಬಾಣ ಸಕ್ಕರೆ ಕಾಯಿಲೆಗೆ ಅಂತ, ಏನ್ ಹೇಳ್ತೀರಾ ಡಾಕ್ಟರ್ ಇದ್ರ ಬಗ್ಗೆ?
ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ ಅಂತಕ್ಕಂಥ ಒಂದು ಮಾತು ಹೇಳ್ತೀವಿ. ನೀವು ಇವತ್ತೆಲ್ಲರೂ ಇಂಟರ್ನೆಟ್ಟಲ್ಲಿ ತೆಗೀರಿ, ಹಾಗಲಕಾಯಿ ಚಿತ್ರ ಇಟ್ಕೊಳ್ಳಿ, ಪ್ಯಾಂಕ್ರಿಯಾಸ್ನ ಒಂದು ಚಿತ್ರ ತಗೊಳ್ಳಿ, ಪ್ಯಾಂಕ್ರಿಯಾಸು ಮೇದೋಜೀರಕ ಗ್ರಂಥಿ ಒಂದು ಫೋಟೋ ಇಟ್ಕೊಳ್ಳಿ, ಪ್ಯಾಂಕ್ರಿಯಾಸ್ ಇಟ್ಕೊಳ್ಳಿ. ಬಹುಶಃ it looks alike, resemblance ಇರುತ್ತೆ. ಹಾಗೆ ವಾಲ್ನಟ್ ಇಟ್ಕೊಳ್ಳಿ, ಬ್ರೈನ್ ಇಟ್ಕೊಳ್ಳಿ, ಹಾಗೆ ಕುಂಬಳಕಾಯಿ ಇಟ್ಕೊಳ್ಳಿ, ಬಟ್ ಡುಮ್ಮಣ್ಣನ್ನು ಪಕ್ಕದಲ್ಲಿ ಫೋಟೋ ಇಟ್ಕೊಳ್ಳಿ.
ಓ ಹೌದು.
ಸೊ ನೀವು man is what he eats, ಅವನು ಏನು ತಿಂತಾನೆ ಅವ್ನು ಹಂಗೆ ಆಗ್ತಾನೆ. ಅದರಿಂದ ಅಷ್ಟೇ ಲಾಭನೂ ಇದೆ, ಅಷ್ಟೇ ನಷ್ಟನೂ ಇದೆ ಅಂತಕ್ಕಂಥ ಒಂದು ಸ್ಪಷ್ಟ ನಿದರ್ಶನ ಇದು. ಹಾಗಲಕಾಯಿ ಡಯಾಬಿಟಿಸ್ಗೆ ಖಂಡಿತ ಒಳ್ಳೆಯದು, ಅದ್ರ ಬಗ್ಗೆ ಯಾವುದೇ ಚಕಾರ ಇಲ್ಲ. ಆದರೆ ದಿನ ಬೆಳಗಾದರೆ ಹಾಗಲಕಾಯಿ ಕುಡಿದ್ಬಿಟ್ಟೆ, ದಿನ ಬೆಳಗಾದರೆ ನಾನು ಸೌತೆಕಾಯಿ ತಿಂದ್ಬಿಟ್ಟೆ, ದಿನ ಬೆಳಗಾದರೆ ಗರಿಕೆ ರಸ ಕುಡಿದ್ಬಿಟ್ಟೆ, ಇದರಿಂದ ಶುಗರ್ ಕಂಟ್ರೋಲಿಗೆ ಬರ್ತಾ ಅಂದರೆ ಬರಲ್ಲ, ಖಂಡಿತವಾಗ್ಲೂ ಬರಲ್ಲ. ಹಾಗಲಕಾಯಿ ಒಳ್ಳೆಯದು, ಎಲ್ಲ ತರಕಾರಿಗಳು ಒಳ್ಳೆಯದೇ. ಯಾವ್ಯಾವ್ದು ಒಳ್ಳೆಯದು? ಹೀರೆಕಾಯಿ, ಸೋರೆಕಾಯಿ, ತೊಂಡೆಕಾಯಿ, ಬೆಂಡೆಕಾಯಿ, ಗೋರಿಕಾಯಿ, ನುಗ್ಗೆಕಾಯಿ, ಪಡವಲಕಾಯಿ, ಸೊಪ್ಪುಗಳು. 20 ಸೊಪ್ಪುಗಳು ನಿರರ್ಗಳವಾಗಿ ಇವತ್ತು ನಮಗೆ ಎಲ್ಲ ಕಡೆ ಸಿಗ್ತಕ್ಕಂಥ ಚಿಕ್ಕ ಕರಿವೆ ಸೊಪ್ಪು, ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಮೆಂತ್ಯ ಸೊಪ್ಪು, ದಂಟಿನ ಸೊಪ್ಪು, ಅದೇನು ಮಿಂಟ್ ಸೊಪ್ಪು, ಇದಂತೀವಿ ದೊಡ್ಡ ಪತ್ರೆ ಸೊಪ್ಪು, ಎಷ್ಟು ಬೇಕು ನಿಮಗೆ, ಬಸಳೆ ಸೊಪ್ಪು, ಮೂಲಂಗಿ ಸೊಪ್ಪು, ನುಗ್ಗೆ ಸೊಪ್ಪು, ಹಿಂಗೆ ಹೇಳ್ತಾ ಹೋದರೆ ಹತ್ತಾರು ಸೊಪ್ಪುಗಳು, ಹತ್ತಾರು ತರಕಾರಿಗಳು ಹೇರಳವಾಗಿ ಸಿಗೋದನ್ನು ನಾವು ಅದನ್ನು ಟ್ರೈ ಟೇಸ್ಟ್ ಕೂಡ ಅನೇಕ ಸಂದರ್ಭ ಜೀವಮಾನದಲ್ಲಿ ಮಾಡಿರಲ್ಲ.
ಹ್ಮ್.
ನಮಗೆ ಬೀಟ್ರೂಟ್ ಅಂದರೆ ಕೆಲವೊಬ್ಬರಿಗೆ ಅವರ್ಷನ್ನು, ಬದನೆಕಾಯಿ ಅಂದರೆ ಅವರ್ಷನ್ನು, ಆಲೂಗಡ್ಡೆ ದಿಸಾ ಬೇಕು.
ಹೌದು ಹೌದು. ಹ್ಮ್.
ಎಷ್ಟು ಜನ ನಾವು ರೆಸ್ಟೋರೆಂಟ್ಸಲ್ಲಿ usually as a part of clinical research ನಾವು ನೋಡ್ತಾ ಇರ್ತೀವಿ, ನೀವು ಒಂದು ಗೋಬಿ, ಒಂದು ಆಲೂ, ಈ ಥರದ ಆಹಾರಗಳನ್ನು ಎಷ್ಟು ಅಭ್ಯಾಸ ಆಗಿಬಿಟ್ಟಿರುತ್ತೆ ಅಂದರೆ ಅದು ಪಾರ್ಟ್ ಆಫ್ ಡೈಲಿ ರೊಟೀನ್ ಅಂತ ಆಗ್ಬಿಟ್ಟಿರುತ್ತೆ.
ಹ್ಮ್.
ಸೊ ನೀವು you have to pick and choose vegetables, you have to pick and choose fruits. Diabetes ನಿಯಂತ್ರಣಕ್ಕೆ ಹಣ್ಣುಗಳು ಅಷ್ಟೇ ಪ್ರಾಮುಖ್ಯತೆ. ಬರೀ ಹಾಗಲಕಾಯಿ ಅಲ್ಲ, ಎಲ್ಲ ಒಳ್ಳೆ ಗ್ರೀನ್ ವೆಜಿಟೇಬಲ್ಸ್ನ ಚೆನ್ನಾಗಿ ತಿಂತಕ್ಕಂಥದ್ದು.
ಹ್ಮ್.
ನಾನು 8 ಚಪಾತಿ 8 ರೊಟ್ಟಿ ತಿಂತೀನಿ ಅನ್ನೋ ಬದಲಿ 2 ರೊಟ್ಟಿ ಅಷ್ಟು ಪಲ್ಯ ತಿನ್ನಪ್ಪ, ಸ್ಪ್ರೌಟ್ಸ್ ತೊಗೊಳಪ್ಪ, ತುಂಬ ಒಳ್ಳೆಯದು ಅಂತಕ್ಕಂಥದ್ದು.
ಹ್ಮ್.
ಹಣ್ಣುಗಳಲ್ಲಿ ಯಾವ್ದು ತಿನ್ನಬೇಕು ಯಾವ್ದು ತಿನ್ನಬಾರ್ದು. ಸರ್ ಜಾಕ್ ಫ್ರೂಟ್ ತಿನ್ನಬಾರ್ದಾ, ಮ್ಯಾಂಗೋ ತಿನ್ನಬಾರ್ದಾ, ಡಯಾಬಿಟೀಸ್ ಇದೆ ಅರ್ಧ ಪೀಸ್ ತಿನ್ನಲ್ಲ. ತಿನ್ನಬಹುದಂಥ ಹಣ್ಣುಗಳು ಸಾಕಷ್ಟಿದೆಯಲ್ಲ.
ಹೌದು. ಹ್ಮ್.
ಮೋಸಂಬಿ, ಆರೆಂಜ್, ಆ್ಯಪಲ್, ತರ್ಬೂಜ್, ಪಪಾಯ, ದಾಳಿಂಬೆ, ಚಕೋತ, ನೇರಳೆ, ಚೇಪೆಕಾಯಿ, ಎಷ್ಟು ಬೇಕು ನಿಮಗೆ?
ಹ್ಮ್. ಆಪಲ್. ಹ್ಮ್. ಹ್ಮ್.
10 ನಿಮಗೆ ತಿನ್ನೋದನ್ನು ಬಿಟ್ಟುಬಿಟ್ಟು ತಿನ್ನಬಾರದ ಒಂದು ಹಣ್ಣನ್ನು ತಿನ್ನಲೇಬೇಕಾ?
ಹ್ಮ್.
ಖಂಡಿತ ತಿನ್ಬೋದು. ನಿಮಗೆ ಡಯಾಬಿಟಿಸ್ ಇದೆ, ಹಲಸಿನ ಹಣ್ಣು ತಿನ್ನಬಾರ್ದಾ, ಮಾವಿನ ಹಣ್ಣು ತಿನ್ನಬಾರ್ದಾ? ಕಂಟ್ರೋಲಲ್ಲಿ ಇಟ್ಕೊಳ್ಳಿ.
ಮನುಷ್ಯನ ಮನ್ಸೇ ಹಂಗೆ, ಯಾವ್ದು ಬೇಡ ಅನ್ನತ್ತೆ.
ಒಂದು ಚೂರು ತಿನ್ನಿ, ತಿನ್ನಲೇಬಾರ್ದು ಜೀವನ ಪೂರ್ತಿ ಅಂತ ಏನಿಲ್ಲ.
ಹ್ಮ್. ಹ್ಮ್.
ಪೀರಿಯಾಡಿಕ್ ಶುಗರ್ ಲೆವೆಲ್ಸ್ನ ಚೆಕ್ ಮಾಡ್ಕೊಳ್ಳಿ.
ಹ್ಮ್.
ಒಂದು ಚೂರು ಹಬ್ಬನೋ ಹರಿದಿವಸನೋ ಸಂಭ್ರಮೋ ಸಡಗರಕ್ಕೆ ಒಂದು ಪೀಸ್ ತಿನ್ನಿ.
ಹ್ಮ್.
ತಿನ್ನಿ ಅಂದ ತಕ್ಷಣ ತಿಂತಾನೇ ಇರಿ ಅಲ್ಲ, ತಿನ್ನಿ, ಅಷ್ಟಕ್ಕೆ ನಾವು ಸೀಮಿತ ಹಾಕ್ಕೊಂಡ್ರೆ ಯಾವುದು ಅಷ್ಟೇ ಒಂದು ಇತಿಮಿತಿಯಲ್ಲಿ ಅದನ್ನು ಮಾಡಿದಾಗ ಡೆಫಿನೆಟ್ಲಿ that is ಪೂರಕ, ನಾಟ್ ಮಾರಕ.
ಹ್ಮ್. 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 ಇನ್ನು 25 ವರ್ಷದ ಯುವಕನಿಗೆ ಶುಗರ್ ಬಂದಿದೆ ಅಂತ ಅನ್ಕೊಂಡ್ರೆ ಅವನಿಗೆ ಶಿಶ್ನ ಉದ್ರೇಕ ಆಗೋದೇ ಇಲ್ಲ ಅಂತ ಆತ ಮದುವೆ ಆಗೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇರ್ತಾನೆ. ಏನ್ ಹೇಳ್ತೀರಾ ಡಾಕ್ಟರ್ ಇದ್ರ ಬಗ್ಗೆ?
ಭಾಳ ಭಾಳ ಈ ಥರದ ಸಮಸ್ಯೆಗಳು ಎಸ್ಪೆಷಲಿ ಇತ್ತೀಚಿನ ದಿನಗಳಲ್ಲಿ ತುಂಬ ದೊಡ್ಡ ಸಮಸ್ಯೆಯಾಗಿ ಇದು ಪರಿವರ್ತಿತವಾಗ್ತಂದರೆ ಖಂಡಿತವಾಗ್ಲೂ ತಪ್ಪಲ್ಲ.
ಹ್ಮ್. ಹ್ಮ್.
ಪ್ರಾಥಮಿಕ ಹಂತದಲ್ಲಿ ಈ ಚಿಂತನೆ ಸರಿ, ಅವನಿಗಿರ್ತಕ್ಕಂಥ ಆ ವ್ಯಕ್ತಿಗಿರ್ತಕ್ಕಂಥ ಭಯ, ಗಾಬರಿ, ಆತಂಕ ಖಂಡಿತವಾಗ್ಲೂ ಅದನ್ನು ನಾನು ಗೌರವಿಸ್ತೇನೆ, ಅದನ್ನು ಪುರಸ್ಕರಿಸ್ತೇನೆ.
ಹ್ಮ್. ಹ್ಮ್. ಹ್ಮ್.
ಎರಡನೇದು, ಎಚ್ಚೆತ್ಕೊಳ್ಬೇಕು ಈ ಹಂತಕ್ಕೆ. ಆ್ಯಂಡ್ ಇದು ಪರ್ಮನೆಂಟ್ ನೆಗೆಟಿವ್ ಪಾಯಿಂಟ್ ಏನೂ ಅಲ್ಲ.
ಹ್ಮ್. ಹ್ಮ್.
ಶುಗರ್ನ ಕಂಟ್ರೋಲ್ ಮಾಡಿಕೊಂಡು ತನ್ನ ಸ್ಟಿಮ್ಯುಲೇಷನ್ ಆ್ಯಕ್ಟಿವಿಟೀಸು, ತನ್ನ ನರಮಂಡಲದಲ್ಲಿರ್ತಕ್ಕಂಥ ರಕ್ತ ಸಂಚರಣೆಯ ಶಕ್ತಿ, ನಾಡಿ ನರಮಂಡಲದಲ್ಲಿರ್ತಕ್ಕಂಥ ಚೈತನ್ಯವನ್ನು ಪುನಶ್ಚೇತನ, ರಿಜುವಿನೇಷನ್ ಅಂತ ಏನು ಕರಿತೀವಿ, ಅದನ್ನು ನಾವು ಮಾಡಿದ್ದೆ ಆದಲ್ಲಿ ಬಹುತೇಕ ಜನ ವಾಪಸ್ ತರ್ತಕ್ಕಂಥ ಸಾಧ್ಯತೆಗಳು ಇದೆ.
ಹ್ಮ್. ಹ್ಮ್. ಹ್ಮ್.
ನಾನು ಈ ಹಿಂದೆ ಹೇಳಿದಾಗೆ ಶುಗರು ಬಂದ್ಬಿಡ್ತು ಅಂದ ತಕ್ಷಣ ಕ್ಲೈಭ್ಯ, ಇನ್ಫರ್ಟಿಲಿಟಿ, ಎರೆಕ್ಟೈಲ್ ಡಿಸ್ಫಂಕ್ಷನ್ನು ಅಥವಾ ನ್ಯೂರೋಪತಿ ಅಥವಾ ಕಣ್ಣು ಹೋಗ್ಬಿಡ್ತು, ಕಿಡ್ನಿ ಹೋಗ್ಬಿಡ್ತು, ಇದು ಎಲ್ಲರಿಗೂ ಆಗೋದಿಲ್ಲ, ಖಂಡಿತ ಆಗೋದಿಲ್ಲ.
ಹ್ಮ್. ಹ್ಮ್. ಹ್ಮ್.
If not under control for a long time and history of diabetes 20-30 ವರ್ಷದಿಂದ ಇದೇ ಕಂಟ್ರೋಲಲ್ಲಿ ಇಲ್ಲ ಅಂದಾಗ ಈ ಥರದ ಸಮಸ್ಯೆಗಳು ಓಪನ್ ಆಗಬಹುದು, ನಮ್ಮ ಕಣ್ಮುಂದೆ ಬರ್ಬೋದು, ಸಮಸ್ಯೆಗಳು ಪೇಷಂಟಿಗೆ ಎದುರಾಗ್ಬೋದು ಅಂತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿ ನೋಡ್ತಾ ಇರ್ತೀವಿ. ಸೊ ಫಸ್ಟ್ ಥಿಂಗ್ is ಅವನ್ನ ಪ್ರಿಪೇರ್ ಮಾಡಬೇಕು. We are there with you, you are there for yourself. We are hardly there for him for 6 months or 8 months of his life. ಜೀವನ ಪೂರ್ತಿ 25 ವರ್ಷದ ಹುಡುಗ ಅಂತ ತಾವು ಹೇಳಿದಾಗ 75 ವರ್ಷ ತಾನು ತನ್ನ ವೈಯಕ್ತಿಕ ಬದುಕನ್ನು ನಡೆಸಬೇಕು, ವೈವಾಹಿಕ ಬದುಕನ್ನು ನಡೆಸಬೇಕು, ಸಾಂಸಾರಿಕ ಬದುಕನ್ನು ನಡೆಸಬೇಕು ಅಂದಾಗ ತನ್ನ ಮಾನಸಿಕ ಸಿದ್ಧತೆಗೆ ನಾವು ಮಾಡಬೇಕು. ಡೆಫಿನೆಟ್ಲಿ ಆ ಸಮಸ್ಯೆಯಿಂದ ಬಹುಶಃ ಬಹುತೇಕ ಸಂದರ್ಭದಲ್ಲಿ ವಾಪಸ್ ತರತಕ್ಕಂತಹ ಸಾಧ್ಯತೆಗಳು ಇದೆ. ಬಟ್ ಕಂಟ್ರೋಲ್ ಇಲ್ಲ, ಲೈಫ್ ಸ್ಟೈಲ್ ಕಂಟ್ರೋಲ್ ಇಲ್ಲ, ವೆಯ್ಟ್ ಕಂಟ್ರೋಲ್ ಮಾಡ್ಕೊಳ್ಳಲ್ಲ, ಸ್ಮೋಕಿಂಗ್ ಇರುತ್ತೆ, ಆಲ್ಕೋಹಾಲ್ ಇರುತ್ತೆ, ಜಂಕ್ ಫುಡ್ ಇರುತ್ತೆ, ಸ್ಲೀಪ್ಲೆಸ್ನೆಸ್ ಇರುತ್ತೆ, ಸ್ಟ್ರೆಸ್ ಇರುತ್ತೆ. ಇವೆಲ್ಲ ಆ್ಯಡೆಡ್ ಫ್ಯಾಕ್ಟರ್ಸ್. ಹೇಗೆ ಅಂದರೆ, ಒಂದು ಒಳ್ಳೆ ಹೋಮಕುಂಡ ಇಟ್ಕೊಂಡು ಲೀಟರ್ ಗಟ್ಟಲೆ ತುಪ್ಪ ಸುರಿತಾ ಇರ್ತೀನಿ ಸರ್, ಆದರೆ ಬೇಗ ಹೋಮ ಮುಗಿಬೇಕು ಸರ್ ಅಂತ ಆಸೆ ಪಟ್ಟಾಗೆ ಚೆನ್ನಾಗಿ ನೀವು ತುಪ್ಪ ಸುರಿತಾ ಇದ್ರೆ ಜ್ವಲಂತ ಉರಿತಾನೇ ಇರುತ್ತೆ ಹೊರತು ಬೇಗ ಹೋಮ ಮುಗಿಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೊಂದು ಇತಿಶ್ರೀ ಹಾಡಬೇಕು. You have to cut down that ಅಂದಾಗ immediately you have to take all the measures. No stone is to be left unturned. ಶತ್ರುವನ್ನು ಸಶಸ್ತ್ರವಾಗಿ ಬಡಿಬೇಕು ಅಂದಾಗ ಎಲ್ಲ ಆಯಾಮಗಳಲ್ಲೂ ಟ್ಯಾಕಲ್ ಮಾಡಿದಾಗ ಖಂಡಿತವಾಗಲೂ ಈ ಥರದ ಸಮಸ್ಯೆಗಳಿಗೆ ಪರಿಷ್ಕಾರ ಇದೆ, ಸರ್ವಸಾಧ್ಯ. ಯಾವ ಕಾಲಕ್ಕೂ ಅದನ್ನು ಒಂದು ಹಂತಕ್ಕೆ ನಿಯಂತ್ರಣ ಅಂತ ತರ್ಬೋದು. ಒನ್ಸ್ ಅದು ಕಂಟ್ರೋಲ್ ಬಂತು ಅಂದ ತಕ್ಷಣ ಬೇರೆ ಶ್ರೀಸಾಮಾನ್ಯನಿಗೆ ಆ ವ್ಯಕ್ತಿ ಸರಿನೇ ಹೌದು. ಸೊ ಹಾಗಾಗಿ ಮುಖ್ಯವಾಹಿನಿಯಿಂದ ಎರೆಕ್ಟೈಲ್ ಡಿಸ್ಫಂಕ್ಷನ್ ಇರ್ತಕ್ಕಂಥ ಪುರುಷ ಸಪ್ರೇಟ್ ಆಗಿಬಿಡ್ತಾನೆ, ಡಿವಿಯೇಟ್ ಆಗಿಬಿಡ್ತಾನೆ ಅಂತ ಖಂಡಿತ ಇಲ್ಲ. If precautionary measures are been taken, ಖಂಡಿತ ಬೇರೆ ಶ್ರೀಸಾಮಾನ್ಯನಿಗೆ ಎಲ್ಲ ಆ್ಯಂಗಲಲ್ಲೂ ತಾನು ಸನ್ನಿಹಿತನೇ ಸರಿ, ಸಾಮಾನ್ಯನೇ ಸರಿ, ಯಾವ ಭಯವೂ ಬೇಡ. ಅದನ್ನು ನಿಯಂತ್ರಣ ಮತ್ತೆ ನಿವಾರಣೆ ಮಾಡ್ಬೋದು.
ಓಕೆ ಡಾಕ್ಟರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಧುಮೇಹದ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀರಾ. ಅದೇ ರೀತಿ ನಮ್ಮ ವೀಕ್ಷಕರಿಗೆ ಪಾಸಿಟಿವ್ ಸಲಹೆಯನ್ನ ಕೊಟ್ಟಿದ್ದೀರಾ ಅಂತ ಹೇಳ್ಬೋದು. Thank you doctor.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.